ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಶೇಷವಾದ ಅವಕಾಶದ ಬಗ್ಗೆ ಮಾತಾಡೋಣ. ಶಿಕ್ಷಣದ ಮೂಲಕ ಒಂದು ಇಡೀ ಸಮುದಾಯವನ್ನೇ ಬಲಪಡಿಸುವಂತಹ ಅವಕಾಶ ಇದು. ಹೌದು, ಏಕಲವ್ಯ ಮಾದರಿ ವಸತಿ ಶಾಲೆಗಳ 2025ರ ನೇಮಕಾತಿ ಪ್ರಕ್ರಿಯೆ. ಇದು ಕೇವಲ ಒಂದು ಉದ್ಯೋಗ ಅಲ್ಲ, ಇದೊಂದು ದೊಡ್ಡ ಜವಾಬ್ದಾರಿ. ಬನ್ನಿ, ಇದರ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಒಟ್ಟಿಗೆ ನೋಡೋಣ. ನೋಡಿ, 7267. ಇದೇನೋ ಸುಮ್ಮನೆ ಒಂದು ನಂಬರ್ ಅನ್ಕೋಬೇಡಿ. ಇದು ಭಾರತದಾದ್ಯಂತ ಸಾವಿರಾರು ಜನರಿಗೆ ಸಿಗ್ತಿರುವ ಒಂದು ದೊಡ್ಡ ಅವಕಾಶ. ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ಎರಡನ್ನೂ ಸೇರಿಸಿದ್ರೆ EMRS system ಎಷ್ಟು ವೇಗವಾಗಿ ಬೆಳೀತಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹಾಗಿದ್ರೆ ಈ ದೊಡ್ಡ ನೇಮಕಾತಿ ಮಾಡ್ತಿರೋರ್ ಯಾರು? ಅದೇ ಏಕಲವ್ಯ ಮಾದರಿ ವಸತಿ ಶಾಲೆಗಳು. ಇದರ ಉದ್ದೇಶ ತುಂಬಾನೇ ಸ್ಪಷ್ಟವಾಗಿದೆ. ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಅವರದೇ ಸಾಂಸ್ಕೃತಿಕ ಪರಿಸರದಲ್ಲಿ ಅತ್ಯುತ್ತಮ ಕ್ವಾಲಿಟಿ ಎಜುಕೇಷನ್ ಕೊಡೋದು. ಇದು ಬರೀ ಶಾಲೆಗಳನ್ನ ನಡೆಸೋದಷ್ಟೇ ಅಲ್ಲ, ಒಂದು ಮುಂದಿನ ಪೀಳಿಗೆಯ ಭವಿಷ್ಯವನ್ನೇ ರೂಪಿಸೋ ಕೆಲಸ.
ಸರಿ, ಹಾಗಾದ್ರೆ ಈ ಒಂದು ಅದ್ಭುತ ಅವಕಾಶದ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೋಡೋಣ ಬನ್ನಿ.
ಮೊದಲನೇ ಪ್ರಶ್ನೆ, ಯಾವೆಲ್ಲ ಪೋಸ್ಟ್ಗಳಿವೆ, ಅದಕ್ಕೆ ಸಂಬಳ ಎಷ್ಟಿರುತ್ತೆ? ನೋಡಿ, ಇಲ್ಲಿರೋ ಅವಕಾಶಗಳ ಲಿಸ್ಟ್ ಎಷ್ಟು ದೊಡ್ಡದಿದೆ ಅಂತ. ಪ್ರಿನ್ಸಿಪಾಲ್ ಅಂತಹ ದೊಡ್ಡ ಹುದ್ದೆಯಿಂದ ಹಿಡಿದು ಅಡ್ಮಿನಿಸ್ಟ್ರೇಟಿವ್ ರೋಲ್ಸ್ವರೆಗೂ ಎಲ್ಲವೂ ಇದೆ. ಆದರೆ ಒಂದು ವಿಷಯವನ್ನ ನಾವಿಲ್ಲಿ ಗಮನಿಸಲೇಬೇಕು. ಬಹುತೇಕ 4000 ಹುದ್ದೆಗಳು TGT ಟೀಚರ್ಸ್ಗಾಗಿಯೇ ಇವೆ. ಅಂದ್ರೆ ಶಿಕ್ಷಣದ ಅಡಿಪಾಯವನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಎಷ್ಟು ಒತ್ತು ಕೊಡ್ತಿದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ.
ಖಂಡಿತ, ಈ ಜವಾಬ್ದಾರಿಯುತ ಪೋಸ್ಟ್ಗಳಿಗೆ ಸ್ಯಾಲರಿ ಕೂಡ ಅಷ್ಟೇ ಚೆನ್ನಾಗಿದೆ. ಪ್ರಿನ್ಸಿಪಲ್ ಹುದ್ದೆಗೆ ಲೆವೆಲ್ 12 ಪೇ ಸ್ಕೇಲ್ ಇದ್ರೆ, PGT, TGT ಹುದ್ದೆಗಳಿಗೂ ಕೂಡ ಒಳ್ಳೆ ಸ್ಯಾಲರಿ ಪ್ಯಾಕೇಜ್ ಇದೆ. ಅಂದ್ರೆ ಇದು ಬರೀ ಒಂದು ಸಮಾಜ ಸೇವೆ ಅಷ್ಟೇ ಅಲ್ಲ, ಆರ್ಥಿಕವಾಗಿಯೂ ಒಂದು ಭದ್ರವಾದ ಕೆರಿಯರ್ ಕಟ್ಕೊಳ್ಳೋಕೆ ಒಳ್ಳೆ ಅವಕಾಶ.
ಸರಿ, ಈಗ ಅತಿ ಮುಖ್ಯವಾದ ವಿಷಯಕ್ಕೆ ಬರೋಣ. ಈ ಹುದ್ದೆಗಳಿಗೆ ಅಪ್ಲೈ ಮಾಡೋಕೆ ಏನೆಲ್ಲ ಅರ್ಹತೆಗಳು ಬೇಕು?
ಮೊದಲು ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂದ್ರೆ PGT ಪೋಸ್ಟ್ಗಳಿಗೆ ಏನ್ ಕ್ವಾಲಿಫಿಕೇಶನ್ ಬೇಕು ಅಂತ ನೋಡೋಣ.
PGT ಹುದ್ದೆಗೆ ಅಪ್ಲೈ ಮಾಡೋಕೆ ಗರಿಷ್ಠ ವಯಸ್ಸು 40 ವರ್ಷ ದಾಟಿರಬಾರ್ದು. ಎಜುಕೇಷನಲ್ ಕ್ವಾಲಿಫಿಕೇಷನ್ ವಿಷಯಕ್ಕೆ ಬಂದ್ರೆ, ಯಾವ ಸಬ್ಜೆಕ್ಟ್ಗೆ ಅಪ್ಲೈ ಮಾಡ್ತಿದ್ರೋ ಅದರಲ್ಲಿ ಮಾಸ್ಟರ್ಸ್ ಡಿಗ್ರಿ ಆಗಿರಬೇಕು, ಜೊತೆಗೆ B.Ed ಪದವಿ ಕೂಡ ಕಂಪ್ಲೀಟ್ ಆಗಿರಬೇಕು. ಇನ್ನೊಂದು ವಿಷಯ, ಸರ್ಕಾರದ ರೂಲ್ಸ್ ಪ್ರಕಾರ SC, ST ಮತ್ತು OBC ಅಭ್ಯರ್ಥಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ.
ಈಗ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂದ್ರೆ TGT ಹುದ್ದೆಗಳ ಅರ್ಹತೆಗಳೇನು ಅಂತ ನೋಡೋಣ. TGT ಪೋಸ್ಟ್ಗಳಿಗೆ ವಯಸ್ಸು 35 ವರ್ಷದ ಒಳಗೆ ಇರಬೇಕು. ಪದವಿ ಮತ್ತೆ B.Ed ಜೊತೆಗೆ ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ಕಂಡೀಷನ್ ಇದೆ, ಅದನ್ನ ಮರಿಬೇಡಿ. ಅದೇನಂದ್ರೆ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂದ್ರೆ CTET paper 2 pass ಆಗಿರಲೇಬೇಕು. ಇದು ಕಡ್ಡಾಯ, ಇದಿಲ್ಲದೆ ಅಪ್ಲೈ ಮಾಡೋಕೆ ಆಗಲ್ಲ.
ಓಕೆ, ಅರ್ಹತೆ ಎಲ್ಲ ಸರಿ ಇದೆ ಅಂದ್ಕೊಳ್ಳೋಣ. ಹಾಗಾದ್ರೆ ಮುಂದಿನ ಸ್ಟೆಪ್ ಎಕ್ಸಾಮ್. ಈ ಸೆಲೆಕ್ಷನ್ ಎಕ್ಸಾಮ್ ಹೇಗಿರುತ್ತೆ ಅಂತ ಈಗ ತಿಳ್ಕೊಳ್ಳೋಣ.
ಮೊದಲನೇದಾಗಿ ಎಕ್ಸಾಮ್ ಮೋಡ್ ಬಗ್ಗೆ ಸ್ಪಷ್ಟತೆ ಇರಲಿ. ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಲ್ಲ, ಬದಲಾಗಿ ಹಳೇ ಮಾದರಿಯ ಪೆನ್ ಪೇಪರ್ ಎಕ್ಸಾಮ್. ಅಂದ್ರೆ ನಿಮ್ಗೆ OMR sheet ಕೊಡ್ತಾರೆ, ಅದರಲ್ಲಿ ನೀವು ಉತ್ತರಗಳನ್ನ ಮಾರ್ಕ್ ಮಾಡಬೇಕಾಗತ್ತೆ.
ಇಲ್ಲಿ ಉದಾಹರಣೆಗೆ PGT ಪರೀಕ್ಷೆಯ ಪ್ಯಾಟರ್ನ್ ಹೇಗಿದೆ ಅಂತ ನೋಡಬಹುದು. ಇದರಲ್ಲಿ general awareness, reasoning, ICT, teaching aptitude ಮತ್ತು ಮುಖ್ಯವಾಗಿ ನಿಮ್ಮ ಮೇನ್ ಸಬ್ಜೆಕ್ಟ್ ಬಗ್ಗೆ ಪ್ರಶ್ನೆಗಳಿರ್ತವೆ. ಬೇರೆ ಬೇರೆ ಹುದ್ದೆಗಳಿಗೆ ಈ ಪ್ಯಾಟರ್ನ್ನಲ್ಲಿ ಸ್ವಲ್ಪ ಚೇಂಜಸ್ ಇರ್ಬೋದು, ಅದನ್ನ ನೋಡ್ಕೋಬೇಕು. ಈ ಪರೀಕ್ಷೆಯಲ್ಲಿ ಗೆಲ್ಲೋಕೆ ಈ ಒಂದು ನಿಯಮವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅದೇ ನೆಗೆಟಿವ್ ಮಾರ್ಕಿಂಗ್. ಇಲ್ಲಿ ಪ್ರತಿ ಸರಿ ಉತ್ತರಕ್ಕೆ 1 ಮಾರ್ಕ್ ಸಿಕ್ಕರೆ ಪ್ರತಿ ತಪ್ಪು ಉತ್ತರಕ್ಕೆ 1/3 ಅಂಕ ಕಟ್ಟಾಗುತ್ತೆ. ಇದರ ಅರ್ಥ ಏನು ಅಂದ್ರೆ, ಇದು ಬರೀ ಜ್ಞಾನದ ಪರೀಕ್ಷೆ ಅಲ್ಲ, ಸ್ಟ್ರಾಟಜಿಯ ಪರೀಕ್ಷೆ ಕೂಡ ಹೌದು. ಉತ್ತರ ಗ್ಯಾರಂಟಿ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಗೆಸ್ ಮಾಡಿ ಆನ್ಸರ್ ಮಾಡೋ ಬದಲು ಆ ಪ್ರಶ್ನೆಯನ್ನ ಬಿಟ್ಬಿಡೋದೇ ಒಳ್ಳೇದು. ನೆನ್ಪಿರ್ಲಿ, ಇಲ್ಲಿ ಆಕ್ಯುರಸಿ ತುಂಬಾ ಮುಖ್ಯ. ಸರಿ, ಎಲ್ಲ ಆಯ್ತು. ಈಗ ಕೊನೆಯ ಮತ್ತು ಅತಿ ಮುಖ್ಯವಾದ ಹಂತ, ಅಪ್ಲಿಕೇಶನ್ ಹಾಕೋದು ಹೇಗೆ? ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ಗೈಡ್ ನೋಡೋಣ. ಅಪ್ಲಿಕೇಶನ್ ಪ್ರೋಸೆಸ್ ಪೂರ್ತಿಯಾಗಿ ಆನ್ಲೈನಲ್ಲೇ ಇರುತ್ತೆ. ಅಧಿಕೃತ NESTS ವೆಬ್ಸೈಟ್ಗೆ ಹೋಗಿ ನಿಮ್ಮ ಎಲ್ಲ ಡೀಟೇಲ್ಸ್, ಅಂದ್ರೆ ಹೆಸರು, ಕ್ವಾಲಿಫಿಕೇಷನ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲವನ್ನೂ ತುಂಬಾನೇ ಜಾಗರೂಕತೆಯಿಂದ ಫಿಲ್ ಮಾಡಿ. ಫೀಸ್ ಕೂಡ ಆನ್ಲೈನಲ್ಲೇ ಪೇ ಮಾಡಬೇಕು. ಎಲ್ಲ ಆದ್ಮೇಲೆ ಕನ್ಫರ್ಮೇಷನ್ ಪೇಜ್ ಮತ್ತು ನಿಮ್ಮ ಲಾಗಿನ್ ID, ಪಾಸ್ವರ್ಡನ್ನ ಸೇಫಾಗಿಟ್ಕೊಳ್ಳಿ, ಮುಂದೆ ಬೇಕಾಗುತ್ತೆ. ಅಪ್ಲಿಕೇಶನ್ ಫೀಸ್ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಿದ್ದೀರಾ ಅನ್ನೋದರ ಮೇಲೆ ಡಿಪೆಂಡ್ ಆಗತ್ತೆ. ನೋಡಿ, ಪ್ರಿನ್ಸಿಪಲ್ ಹುದ್ದೆಗೆ ಸ್ವಲ್ಪ ಜಾಸ್ತಿ ಇದೆ, PGT, TGT ಮತ್ತು ಬೇರೆ ನಾನ್ ಟೀಚಿಂಗ್ ಪೋಸ್ಟ್ಗಳಿಗೆ ಬೇರೆ ಬೇರೆ ಫೀಸ್ ಇದೆ. ಸೊ ಅಪ್ಲೈ ಮಾಡೋ ಮುಂಚೆ ನಿಮ್ಮ ಪೋಸ್ಟ್ಗೆ ಎಷ್ಟು ಫೀಸ್ ಅಂತ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ.
ಇಲ್ಲಿ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಇದೆ. ಎಲ್ಲಾ ಮಹಿಳಾ ಅಭ್ಯರ್ಥಿಗಳು, SC ST candidates ಮತ್ತೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀಸ್ ಇರೋದೇ ಇಲ್ಲ. ಸಂಪೂರ್ಣ ವಿನಾಯಿತಿ ಇದೆ. ಆದರೆ ಒಂದು ವಿಷಯ ನೆನಪಿರ್ಲಿ, ₹500 ಪ್ರೊಸೆಸಿಂಗ್ ಫೀಸ್ ಮಾತ್ರ ಎಲ್ಲರೂ ಕಟ್ಟಲೇಬೇಕು.
ಕೊನೆಯದಾಗಿ ಈ ಡೇಟನ್ನ ಎಲ್ಲಾದರೂ ಬರ್ದಿಟ್ಕೊಳ್ಳಿ, ಅಕ್ಟೋಬರ್ 23, 2025. ಇದೇ ಅಪ್ಲಿಕೇಶನ್ ಹಾಕೋಕೆ ಲಾಸ್ಟ್ ಡೇಟ್. ರಾತ್ರಿ 11:50 ಆದ್ಮೇಲೆ ಅಪ್ಲೈ ಮಾಡೋಕ್ ಆಗಲ್ಲ. ಸೊ ಲಾಸ್ಟ್ ಮಿನಿಟ್ವರೆಗೂ ಕಾಯೋಕ್ ಹೋಗ್ಬೇಡಿ. ಕೊನೆಯದಾಗಿ ಒಂದು ಪ್ರಶ್ನೆ. ಈ ಕೆಲಸ ಅಂದ್ರೆ ಬರೀ ಸಂಬಳ ತಗೊಳ್ಳೋದು ಅಷ್ಟೇ ಅಲ್ಲ, ಬುಡಕಟ್ಟು ಪ್ರದೇಶದ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಕಟ್ಟಿಕೊಡುವ ಒಂದು ದೊಡ್ಡ ಜವಾಬ್ದಾರಿ. ಹಾಗಾದ್ರೆ ಈ ಥರದ ಒಂದು ಅರ್ಥಪೂರ್ಣವಾದ ಕೆಲಸ ಮಾಡೋದು ಸಾರ್ವಜನಿಕ ಸೇವೆ ಅನ್ನೋ ಕಾನ್ಸೆಪ್ಟ್ಗೆ ಒಂದು ಹೊಸ ರೂಪ ಕೊಡ್ಬೋದಾ? ಇದ್ರ ಬಗ್ಗೆ ಯೋಚನೆ ಮಾಡಿ.